ತಿಂದೇನ ಬೆಳಿಗ್ಗೆ?
ನಿನ್ನೆ ಏನಿಲ್ಲ ಟಿಫನ್ನು, ಅದೇ ಪುರಿ ಹೊರಗಡೆ ಚಿತ್ರಾನ್ನ.
ಯಾವಾಗ್ಲೂ ಅದೇನೆ ನೀನು.
ಹೋಗು ಹಾಗೆ.
ಹೋಗು.
ಏನು ಸಮಾಚಾರ?
ಹೇಳ್ಬೇಕು.
ಏನು ಕೊಕ್ಕರೆ ಬೆಳ್ಳೂರು ಆಯ್ತಾ?
ತುಂಬಾ ಚೆನ್ನಾಗಿತ್ತು ಕೊಕ್ರೆ ಬೆಳ್ಳೂರು.
ಅಯ್ಯೋ, ನಿಮ್ಮಲ್ಲಿರೋ ಕೊಕ್ಕರೆ ಹೆಂಗೆ ಅಂತ.
ಎಷ್ಟಾದ್ರೆ ಏನು ಹೇಳು, ಮಂಡ್ಯ.
ಮಂಡ್ಯ, ಬಾಬಾ ಬಾಬಾ, ಮಂಡ್ಯ ಅಲ್ವಾ? ಮಂಡ್ಯದಲ್ಲಿ ಅಂಬರೀಷ್ ಗೆದ್ದ, ಎಲ್ಲರೂ ಸೋತು.
ನಮ್ JDS ಅಪ್ಪ ಯಾವಾಗ್ಲೂ ಮಂಡ್ಯ ಅಲ್ಲ.
JDS ಗೆದ್ದಲ್ಲ ಚೆನ್ನಾಗಿ.
ನಾವ್ ಯಾವ JDS ಗೆಲ್ತಲ್ಲ.
ಅದೇ ನಿನಗೆ ಊಟ ಕೊಡ್ಸಕ್ಕಿಲ್ಲ ಅನ್ನೋ ಅನ್ನಕ್ಕಾಗತ್ತ?
ನೀನ್ ಯಾವಾಗ ಕೊಡ್ಸಿದೀನಿ ನೀನು?
ಡೈಲಿ ಕೊಡಿಸ್ತೀನಲ್ಲ, ಸಾಕಲ್ವಾ ಅದು?
ನಡಿ.
ಏನ್ DVD ಯಾಕೆ ಗೊತ್ತಾ? ನೀನು ಒಂದು ಕೆಲಸ ಮಾಡು, 16 GB DVD ಸಿಗುತ್ತೆ ಮಹಾಲಕ್ಷ್ಮಿ ಅಂಗಡಿಯಲ್ಲಿ, 50 ರೂಪಾಯಿ.
ಏನ್ ಗೊತ್ತಾ, ಪ್ರಾಕ್ಟಿಕಲ್ ಆದ್ಮೇಲೆ DVD ಚೆನ್ನಾಗಿರುತ್ತೆ ಹಾಕೊಳ್ತೀನಿ. ಇವಾಗ ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡಿ ಅಲ್ಲಿ ಓಪನ್ ಮಾಡಿ ಮಾಡ್ಬೇಕು.
ನೀನೇನ್ ಮಾಡ್ಬೇಕು ಗೊತ್ತಾ ನಿನ್ಗಾದ್ರೆ? ನೀನು ಪೆನ್ಡ್ರೈವ್ ಯಾವ 3 ವರ್ಷ ಲವ್ ಮಾಡಿ ನನ್ ಮದ್ವೆ ಆಗಲ್ಲ ಅಂದ್ರೆ ಹೆಂಗೆ ನೀನು ಇವಾಗ?
ಅದು ಕಾಲೇಜ್ ಲೈಫ್ ಕಾಮನ್ ಕಣೋ. ನೀನ್ ಲವ್ ಅಂತ ಯಾಕೆ ಅನ್ಕೊಂಡೆ ನೀನು?
ನೀನು ಏನಂತ ಹೇಳಿದೆ?
ನೀನ್ ಗಿಫ್ಟ್ ಕೊಟ್ಟದ್ ನಿಜ, ನೀನ್ ಗಿಫ್ಟ್ ಕೊಟ್ಟಿದ್ಯಾ, ನಾನು ಚೆನ್ನಾಗಿ ನೋಡ್ಕೊಂಡಿದ್ಯಾ, ಫ್ರೆಂಡ್ಶಿಪ್ ಆಗಿದ್ಯಾ, ನನ್ ಸಮಸ್ಯೆ ಬಂದಾಗ ಹೆಲ್ಪ್ ಮಾಡಿದ್ಯಾ, ಸರಿ.
ಕೊನೆವರೆಗೂ ಇರ್ತೀನಂತ ಹೇಳಿದೆ ಅಲ್ವಾ?
ನೀನ್ ಯಾಕೆ ಲವ್ ಅಂದ? ನನ್ಗೂ ನನ್ನ ಅಪ್ಪ ಅಮ್ಮ ನೋಡಿದಾರೆ ಹುಡುಗನ, ನನ್ ಮದ್ವೆ ಆಗ್ತದೆ. ನೀನ್ ಯಾರೋ ಹುಡುಗನ್ ಮದುವೆ ಹುಡುಗಿ. ಆ ಗಿಫ್ಟ್ ಯಾರ್ ಬೇಕು ಬೇಕಾ ನಿನ್ಗೆ? ಇರೋ ನಿಮಿಷ, ಬಾಯ್.
ಆಯ್ತಾ? ಈ ಟ್ರೈನು ಬರ್ತಾ ಇಲ್ವಲ್ಲ, ಟ್ರೈನ್ ಬರೋವರೆಗೆ ಇಲ್ಲಾದ್ರೂ ಕೂತ್ಕೋಬಹುದಲ್ವ? ನಾನು ನಂಬ್ಕೊಂಡಿರೋಳು ಅವಳು ಸಿಗ್ಲಿಲ್ಲ, ಈ ಕಡೆ ನನ್ನ ನಂಬಿರೋರು ಅಪ್ಪ ಅಮ್ಮನೂ ಸಿಗ್ಲಿಲ್ಲ. ನಾನು ಯಾರಿಗೋಸ್ಕರ ಬದುಕಿರ್ಬೋದು? ಗೆದ್ದು ಬಾರೋ ಮಗನೇ ಅಂತ ಅಪ್ಪ ಅಮ್ಮ ಕಳಿಸಿದ್ರೆ ನಾನು ಸೋತು ಅವಳ ಜೀವನದಲ್ಲಿ, ಪ್ರೀತಿಯ ಜೀವನದಲ್ಲಿ ಬಿದ್ದು ನನ್ನ ಜೀವನವನ್ನು ನಾನು ನರಕ ಮಾಡ್ಕೊಬೇಕು. ನಾನು ಯಾರಿಗೋಸ್ಕರ ಬದುಕಿರಬೇಕು? ಇನ್ನು ಮುಂದೆ ನಾನು ಬದುಕಿರಲೇಬಾರ್ದು. ಈ ಜೀವ ಇದ್ದು ಏನು ಪ್ರಯೋಜನ? ಜೀವನನೇ ಹೋದ್ಮೇಲೆ ನಾನು ಆತ್ಮಹತ್ಯೆ ಸಟ್. ಇನ್ನೂ ಬರ್ತಾ ಇಲ್ವಲ್ಲ, ಟ್ರೈನ್ ಯಾವಾಗ ಬರುತ್ತೆ? ನೋಡಿದ್ರೆ ಈ ಪ್ರಾಬ್ಲಮ್ ಆಗುತ್ತೆ. ಟ್ರೈನ್ ಈ ಕಡೆನೂ ಬರ್ತಾ ಇಲ್ಲ, ಈ ಕಡೆನೂ ಬರ್ತಾ ಇಲ್ಲ. ವಲ್ಲ ಟ್ರೈನ್ ಯಾವಾಗ ಬರುತ್ತಪ್ಪ? ಟೈಮು ಜಾಸ್ತಿ ಆಯಿತು. ಯಾರಾದರೂ ನೋಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅನಿಸುತ್ತೆ. ಟ್ರೈನ್ ಬರೋ ಟೈಮ್ ಆಯಿತು, ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ, ಟೈಮ್ ಆಗಿದೆ. ಈ ಟ್ರೈನ್ ನನ್ನ ಮೇಲೆ ಹಾದೋಗಿದ್ರೆ ನನ್ನ ಜೀವ ಹಾರೋಗ್ಬಿಡ್ತೈತಲ್ಲಪ್ಪ. ಎಷ್ಟು ಫಾಸ್ಟ್ ಆಗೋಗುತ್ತೆ. ನಾನು ಆತ್ಮಹತ್ಯೆ ಮಾಡ್ಕೊಬಾರ್ದು, ಏನಾದರೂ ಜೀವನದಲ್ಲಿ ಸಾಧನೆ ಮಾಡಲೇಬೇಕಪ್ಪ. ಈ ರೀತಿ ಪ್ರೀತಿ ಪ್ರೇಮ ಅಂತ ಹುಡುಗರು, ಕಾಲೇಜ್ ಹುಡುಗರು ಆತ್ಮಹತ್ಯೆ ಮಾಡ್ಕೊಳ್ಳೋದು ಮಹಾಪರಾಧ ಅಂತ ಅನ್ಸುತ್ತೆ. ಕಾನೂನಿನ ಪ್ರಕಾರ ಕಾಲೇಜಿನಲ್ಲಿರೋದು ಓದು ಬರೋ ಅನ್ನೋ ಅಪ್ಪ ಅಮ್ಮನ ಪ್ರೀತಿಯನ್ನು ಕಳ್ಕೊಂಡು ಈ ರೀತಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ತಪ್ಪಾಗಿರ್ತದೆ ಅಂತ ನಾನು ಹೇಳ್ತೀನಿ.